ಎಸ್ madhugiri : ಜಯಮಂಗಲಿ ನದಿ ಪ್ರವಾಹ ಸಾಧ್ಯತೆ, ಮುನ್ನೆಚ್ಚರಿಕಾ ಕ್ರಮ ಕೈಗೊಳ್ಳಲು ಸೂಚನೆ. ಮಳೆ ಪರಿಸ್ಥಿತಿ ಇದೇ ರೀತಿ ಮುಂದುವರಿದರೆ ಜಯಮಂಗಲಿ ನದಿ ಪ್ರವಾಹ ಸಾಧ್ಯತೆ ಇರುವ ಹಿನ್ನೆಲೆಯಲ್ಲಿ ಜನ ಜಾನುವಾರುಗಳ ಸುರಕ್ಷತೆಗೆ ಅಗತ್ಯ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಅಧಿಕಾರಿಗಳಿಗೆ ಸೂಚಿಸಿದರು. ಪ್ರವಾಹ ಉಂಟಾಗಬಹುದಾದ ಜಿಲ್ಲೆಯ ಮಧುಗಿರಿ ತಾಲೂಕು ಕೋಡಗದಾಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಚನ್ನಸಾಗರ, ನಂಜಾಪುರ ಗ್ರಾಮಗಳಿಗಿಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆವಿ ಅಶೋಕ್ ಹಾಗೂ ಅಧಿಕಾರಿಗಳ ತಂಡದೊಂದಿಗೆ ಭೇಟಿ ನೀಡಿ ಪರಿಶೀಲಿಸಿದ ಅವರು, ಕಳೆದ ಎರಡು ವರ್ಷಗಳ ಹಿಂದೆ ಭಾರೀ ಮಳೆಯಿಂದ ಉಂಟಾದ ಜಯಮಂಗಲಿ ನದಿ ಪ್ರವಾಹದಿಂದ ಚನ್ನಸಾಗರ ಗ್ರಾಮವು ಸಂಪೂರ್ಣ ಜಲಾವೃತವಾಗಿ ಜನಜೀವನ ಅಸ್ತವ್ಯಸ್ತವಾಗಿತ್ತು. ಇದೇ ರೀತಿ ಧಾರಾಕಾರ ಮಳೆ ಮುಂದುವರಿದರೆ ನದಿ ನೀರಿನ ಹರಿವು ಹೆಚ್ಚಾಗುವ ಸಾಧ್ಯತೆ ಇರುವುದರಿಂದ ನದಿ ಪಾತ್ರದಲ್ಲಿರುವ ಜನರಿಗೆ ಸುರಕ್ಷಿತ ಸ್ಥಳಕ್ಕೆ ತೆರಳಲು ಮನವಿ ಮಾಡಬೇಕೆಂದು ತಹಸೀಲ್ದಾರ್ ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಇನ್ನು ಮುಂಜಾಗೃತಾ ಕ್ರಮವಾಗಿ ಕೋಡಗದಾಲ ಪಂಚಾಯಿತಿ ವ್ಯಾಪ್ತಿಯ ಅಧಿಕಾರಿಗಳು, ಸಿಬ್ಬಂದಿಗಳು, ಗ್ರಾಮ ಲೆಕ್ಕಾಧಿಕಾರಿಗಳು, ಕಂದಾಯ ನಿರೀಕ್ಷಕರು ಚನ್ನಸಾಗರ ಗ್ರಾಮದಲ್ಲಿಯೇ ಮೊಕ್ಕ ಹೂಡಬೇಕು. ಪ್ರವಾಹ ಮುನ್ಸೂಚನೆ ಕಂಡು ಬಂದ ಕೂಡಲೇ ಸ್ಥಳೀಯ ಅಧಿಕಾರಿಗಳು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಗೆ ತುರ್ತಾಗಿ ಮಾಹಿತಿ ನೀಡಬೇಕೆಂದು ನಿರ್ದೇಶನ ನೀಡಿದರು. ಇನ್ನು ತೋಟದ ಮನೆಗಳಲ್ಲಿ ವಾಸಿಸುತ್ತಿರುವವರು ತಕ್ಷಣವೇ ಸುರಕ್ಷಿತ ಸ್ಥಳಕ್ಕೆ ತೆರಳಬೇಕೆಂದು ಮನವಿ ಮಾಡಿದರು. ಚನ್ನಸಾಗರ ಗ್ರಾಮದ ರಾಜಕಾಲುವೆಗಳಲ್ಲಿರುವ ಕಸಕಡ್ಡಿಗಳನ್ನು ಕೂಡಲೇ ತೆರವುಗೊಳಿಸಿ ಮಳೆ ನೀರನ್ನು ಸರಾಗವಾಗಿ ಹರಿಯುವಂತೆ ಕ್ರಮ ಕೈಗೊಳ್ಳಬೇಕೆಂದು ತಿಳಿಸಿದರು. ಮುಂದಿನ ಎರಡು ದಿನ ಭಾರಿ ಮಳೆಯಾಗುವ ಮುನ್ಸೂಚನೆ ಇದ್ದು, ಜಿಲ್ಲೆಯಲ್ಲಿ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ ಎಂದರು. ಜಯಮಂಗಲಿ ನದಿ ನೀರು ಪ್ರವಾಹ ಹೆಚ್ಚಾಗಿ ಜನ ಜಾನುವಾರುಗಳಿಗೆ ತೊಂದರೆಯಾಗದಂತೆ ಅಧಿಕಾರಿಗಳು ಎಚ್ಚರ ವಹಿಸಬೇಕು. ಪ್ರವಾಹ ಉಂಟಾಗಿದ್ದಲ್ಲಿ ಚನ್ನಸಾಗರ ಗ್ರಾಮದಲ್ಲಿರುವ ಶ್ರೀ ಸಿದ್ಧಗಂಗಾ ವಿದ್ಯಾಸಂಸ್ಥೆಯ ಶ್ರೀ ಜಯಮಂಗಲಿ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ಕಾಳಜಿ ಕೇಂದ್ರವನ್ನು ತೆರೆಯಬೇಕೆಂದು ಸೂಚನೆ ನೀಡಿದರು. ಜಯಮಂಗಲಿ ನದಿ ಸುತ್ತಮುತ್ತಲಿರುವ ನಾಗಮ್ಮನಪಾಳ್ಯ, ಚನ್ನಸಾಗರ, ನಂಜಾಪುರ ಗ್ರಾಮಗಳಲ್ಲಿರುವ ಜನ ಜಾನುವಾರುಗಳ ಪಟ್ಟಿ ಮಾಡಬೇಕೆಂದು ನಿರ್ದೇಶಿಸಿದ ಅವರು, ಸದರಿ ಗ್ರಾಮಗಳಲ್ಲಿರುವ ಜಾನುವಾರುಗಳ ಬಗ್ಗೆ ಮಾಹಿತಿ ಪಡೆದರು. ಪ್ರವಾಹ ಹೆಚ್ಚಾದ ನಂತರ ಸುರಕ್ಷಿತ ಕ್ರಮ ಕೈಗೊಳ್ಳುವುದಕ್ಕಿಂತ ಸಂಭವನೀಯ ಪ್ರವಾಹ ಮುನ್ನವೇ ಮುನ್ನೆಚ್ಚರಿಕಾ ಕ್ರಮವನ್ನು ವಹಿಸುವುದು ಸೂಕ್ತ. ಕಾಳಜಿ ಕೇಂದ್ರದಲ್ಲಿ ಔಷಧಿ, ಆಹಾರ ದಾಸ್ತಾನಿಗೆ ಅಧಿಕಾರಿಗಳನ್ನು ನಿಯೋಜಿಸಿ ಜವಾಬ್ದಾರಿ ವಹಿಸಬೇಕು ಎಂದು ಉಪ ವಿಭಾಗಾಧಿಕಾರಿ ಗೊಟ್ಟೂರು ಶಿವಪ್ಪರವರಿಗೆ ಸೂಚನೆ ನೀಡಿದರು. ಇನ್ನು ಮಳೆ ನೀರಿನಿಂದ ಹರಡಬಹುದಾದ ಸಾಂಕ್ರಾಮಿಕ ರೋಗಗಳನ್ನು ತಡೆಯಲು ನೀರನ್ನು ಪರೀಕ್ಷೆಗೆ ಒಳಪಡಿಸಬೇಕು ಹಾಗೂ ಕುಡಿಯುವ ನೀರನ್ನು ಕ್ಲೋರಿನೇಷನ್ ಮಾಡಬೇಕೆಂದು ಸ್ಥಳೀಯ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಪ್ರವಾಹದ ಮುನ್ನೆಚ್ಚರಿಕಾ ಮಾಹಿತಿಯನ್ನು ಡಂಗೂರು ಮೂಲಕ ಗ್ರಾಮಸ್ಥರಿಗೆ ತಿಳಿಸಬೇಕು ಹಾಗೂ ಸ್ವಚ್ಛತಾ ವಾಹನಗಳಲ್ಲಿ ಪ್ರಚಾರಪಡಿಸಬೇಕು. ಪ್ರವಾಹದ ಮುನ್ನೆಚ್ಚರಿಕಾ ಸಂದೇಶ ಬಂದ ಕೂಡಲೇ ಜನರು ಮನೆಯಿಂದ ಹೊರಬಂದು ಕಾಳಜಿ ಕೇಂದ್ರದಲ್ಲಿ ಆಶ್ರಯ ಪಡೆಯಬೇಕು. ಸ್ಥಳೀಯ ಪಶು ಚಿಕಿತ್ಸಾಲಯದಲ್ಲಿ ತಾತ್ಕಾಲಿಕವಾಗಿ ಅಗ್ನಿಶಾಮಕ ಠಾಣೆಯನ್ನು ಸ್ಥಾಪಿಸಬೇಕು. ಲೈಫ್ ಜಾಕೆಟ್, ರೋಬೋಟ್ ಮತ್ತಿತರ ಸುರಕ್ಷತಾ ಸಲಕರಣೆಗಳನ್ನು ಇಟ್ಟುಕೊಳ್ಳಬೇಕು ಎಂದು ಅಗ್ನಿಶಾಮಕ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಸ್ ತಿಪ್ಪೇಸ್ವಾಮಿ, ಪಶುಸಂಗೋಪನಾ ಇಲಾಖೆಯ ಉಪನಿರ್ದೇಶಕ ಡಾಕ್ಟರ್ ಗಿರೀಶ್ ಬಾಬು ರೆಡ್ಡಿ ಮತ್ತಿತರರು ಅಧಿಕಾರಿಗಳು ಹಾಜರಿದ್ದರು.
ಫೈರ್ ಇಂಜಿನ್ ಇಲ್ಲಿ ಸ್ಟೇಷನ್ ಮಾಡಿಸಿ.
ಮತ್ತೆ ನಿಮ್ದು ಬೋಟು, ರೋಪು ಎಲ್ಲ ರೆಡಿ ಇಟ್ಕೋಬೇಕು.
ಸರಿ ಮೇಡಮ್.
Life jacket.
ಆಯ್ತು.
ಇನ್ನೊಂದು, ಆ ಬ್ರಿಡ್ಜ್ ಹಳೇದು, ಅದೇನಾದ್ರೂ ಕೊಲ್ಯಾಪ್ಸ್ ಆಗಿದ್ರೆ ಏನ್ ಮಾಡಕ್ಕೆ ಆಗುತ್ತೆ ಟೆಂಪ್ರರಿ?
ಹೌದು. ಸರಿ ಸರ್.
ಇಲ್ಲಿಂದ ಏನಾದ್ರೂ ಆಗುತ್ತಾ?
ಸದ್ಯ ನಮ್ಮಲ್ಲೇನಿಲ್ಲ sir, but S D R F ಮತ್ತು N D R F help ತೊಗೋಬೇಕಾಗುತ್ತೆ.
ಇಲ್ಲಿ ಎಸ್ ಡಿ ಆರ್ ಎಫ್ ಎಲ್ಲಿ? ಬ್ಯಾಂಗ್ಳೂರೇನಾ?
ಬ್ಯಾಂಗ್ಳೂರ್.
ಈಗ ಅನೌನ್ಸ್ಮೆಂಟ್ ಮಾಡಿ. ಎಲ್ಲಿ ಅವ್ರು ಪಿ ಡಿ ಒ? ಮತ್ತೆ ಟ್ರ್ಯಾಕ್ಟರ್ ಸ್ವಲ್ಪ ಕರೆಸ್ಕೊಳ್ಳಿ. ನಾವು ಹೇಳೋದೆಲ್ಲ ಆಗ್ತದೆ. ಹ್ಮ್ ಊರಲ್ಲಿ ಬಂದ್ರೆ ಏನ್ ಮಾಡ್ತಾರೆ? ಏನ್ ಹೇಳಿಲ್ವಾ ನಿಮ್ಗೆ ಏನ್ ಮಾಡ್ಬೇಕು ಅಂತ? ಅನೌನ್ಸ್ಮೆಂಟ್ ಮಾಡಿಲ್ಲ.
ಎಲ್ಲ ದನ ಕರ ದನ ಕರ ಹೊಡ್ಕೊಂಡು ಹೋಗಿದ್ದು ಬೇರೆ ಊರಲ್ಲಿ.
ಹಾ, ಈಗ ಹೇಳಿ ಪಿ ಡಿ ಅವರೇ, ಇದೇ ಊರಿಗೆ ಪಿ ಡಿ ಒನ ತಾವು? ಹಾ, ಹೇಳಿ ಅವ್ರಿಗೆ ಏನ್ ಮಾಡ್ಬೇಕು ಅಂತ.
ಇದು ಸ್ವಲ್ಪ ಹೈಟಲ್ಲಿ ಬರುತ್ತೆ ಅಂತ ಹೇಳಿದ್ರು ಜೊತೆಗೆ ಸುತ್ತಮುತ್ತ.
ಇಲ್ಲಪ್ಪ, ಈಗ ನಾವು ಪ್ರಿಕಾಷನ್ಸ್ ಆಗಿರೋದ್ರಲ್ಲಿ ಏನ್ ತಪ್ಪಿದೆ ಹೇಳಿ ಅವ್ರಿಗೆ.
ಈಗ ಆಯ್ತು ಮೇಡಮ್, ಈಗ ಅನೌನ್ಸ್ ಮಾಡಿ ಅನೌನ್ಸ್ ಮಾಡಿಸಿ ಇವತ್ತು ಅಲ್ಲಿಗೆ ಶಿಫ್ಟ್ ಮಾಡೋಣ ಮೇಡಮ್.
ಅನೌನ್ಸ್ಮೆಂಟ್ ಮಾಡಿದೀನಿ ಅಂತ ಹೇಳಿದ್ರಲ್ಲ.
ನಾ ಈ ಊರಿಗೆ ಮಾಡಿಲ್ಲ ಮೇಡಮ್, ಅಲ್ಲಿ ನಂಜಾಪುರ
Don't assume things, that is what mistake we are doing.
ಊರಿಗೆ ನೀರು ಬರ್ತಂದ್ರೆ ಮೈಕಲ್ಲಿ
ನೋಡಿ, ಅದು ಸೀರಿಯಸ್ ಆಗುತ್ತೆ ಇಲ್ಲ ಅದು ನೋಡ್ಕೊಳ್ಳೋಣ. ಬಟ್ ಈಗ ಪ್ರಿಪರೇಷನ್ ಅಂತೂ ನಾವು ಮಾಡ್ಕೊಳ್ಳೇಬೇಕು.
ಮಳೆ ಅಂತೂ ಬಂದ್ರೆ ಯಾವ ರೀತಿ ಬೇಕಾದ್ರೆ ಬಂದೇ ಬರ್ತವೆ. ಊರಿಲ್ಲ, ಅದೇ ನಿಟ್ಟಳ್ಳಿ ಸ್ಕೂಲ್ಗೆ ಹೋಗ್ಬೇಕು, ನಿಟ್ಟಳ್ಳಿಗೆ ಬರ್ತದೆ.
ಆ ಊರಿಂದನೇ
ಸೊ ಹೇಗೆ ಹೋಗ್ತೀರಾ?
ಅಲ್ಲಿಂದ ಹೆಂಗ್
ಹೇಗೆ ಹೋಗ್ತೀರಾ? ನೀರು ಬಂದ್ರೆ ಆ ಸ್ಕೂಲ್ಗೆ ಹೇಗೆ
ನಮಸ್ತೆ ಮೇಡಮ್.
ಟ್ರ್ಯಾಕ್ಟರ್ ಮಾಡ್ಕೊಂಡು ಏನಾದ್ರು ಮಾಡ್ಕೊಂಡು
ಹೋಗ್ತೀರಾ?
ಫೈರ್
ಎಸ್ ಮೇಡಮ್.
ಟ್ರ್ಯಾಕ್ಟರ್ ಎರಡಲ್ಲಿ ದನ ಕರ ಹೊಡ್ಕೊಂಡು ಹೋಗ್ಬೇಕು.
ಈಗ ಇನ್ನೂ ಹೆಚ್ಚು ಮಳೆ ಬಂದ್ರೆ ಇವತ್ತು ಈ ಊರೊಳಗಡೆ ನೀರ್ ಬರುತ್ತೆ.
ಸರಿ ಮೇಡಮ್. ಹಾಂ,
ಹೇಗೆ ಜನವನ್ನ ಹೆಂಗೆ ಸ್ಕೂಲ್ಗೆ ಕರ್ಕೊಂಡು ಹೋಗೋದು?
ಅದೇ ಮೇಡಮ್, ಖಾಲಿ ಮಾಡಿಸ್ಬೇಕಾಗತ್ತೆ ಮೇಡಮ್. ಈಗ
ಹೆಂಗ್ ಖಾಲಿ ಮಾಡಿಸ್ತೀರಾ?
ನಮ್ಮಲ್ಲೇನು ಬೇರೆ ಯಾವುದೂ ವೆಹಿಕಲ್ ಇಲ್ಲ ಮೇಡಮ್ ನಮಗೆ.
ನಿಮ್ಮಲ್ಲಿ ಏನು ವೆಹಿಕಲೇ ಇಲ್ಲ.
ಇಲ್ಲ ಮೇಡಮ್, ಫೈರ್ ವೆಹಿಕಲ್ ಅಷ್ಟೇ ಮೇಡಮ್. ವಾಟರ್ ಟ್ಯಾಂಕರ್ ಒಂದೇ ಇರೋದು.
ಫೈರ್ ವೆಹಿಕಲ್ ಅಲ್ಲಿ ಜನ ಕರ್ಕೊಂಡು ಹೋಗ್ಬೋದಾ?
ಇಬ್ಬರು ಮೂವರು ಅಷ್ಟೇ ಕೂರಿಸ್ಬೋದು ಮೇಡಮ್, ಮೂರು ಜನ ಕೂರಿಸ್ಬೋದು ಅಷ್ಟೇ
ಹಾ, ಮೂರ್ ಜನ ಅಷ್ಟೇ.
ಓನ್ಲಿ ಬ್ಯಾನರ್ ಕ್ಯಾಬಿನಲ್ಲಿ ಮಾತ್ರ.
ಕ್ಯಾಬಿನಲ್ಲಿ ಮಾತ್ರ.
ಮಾತ್ರ ಸಮಸ್ಯೆ ಸದ್ಯಕ್ಕೆ ಆಗ್ತಿದೆ ಮೇಡಮ್. ನೀರು ಓವರ್ ಫ್ಲೋ ಆಗಿ ನದಿಯಿಂದ ನೀರು ಹೊರಗೆ ಬಂದಿದೆ.
ಅನೌನ್ಸ್ಮೆಂಟ್ ಯಾವಾಗ ಮಾಡಿದ್ರು ತಾವು?
ಅನೌನ್ಸ್ ಬೆಳಗ್ಗೆ ಮಾಡಿದ್ದೀವಿ ಮೇಡಮ್, ಈಗ ಇನ್ನೊಂದು ಸಲ ಮಾಡ್ತೀವಿ.
ಹೇಗ್ ಮಾಡಿದ್ರು? ವಿಡಿಯೋ ಮಾಡಿದ್ದೀರಾ?
ಇದೆ ಮೇಡಮ್, ಇದೆ, ವಿಡಿಯೋ ಮಾಡಿದೆ.
ಹಾ, ಎಷ್ಟು ಜನ ಇಲ್ಲಿ ಕ್ಯಾಚ್ಮೆಂಟ್ ಏರಿಯಲ್ಲಿ ಇದ್ದಾರೆ?
ಒಂದು ನಾನ್ನೂರು ಜನಕ್ಕೆ ಅಥವಾ ಮುನ್ನೂರ ಎಂಬತ್ತು ಜನ ಇದ್ದಾರೆ ಮೇಡಮ್.
ನಾನೂರು ಮುನ್ನೂರ ಎಂಬತ್ತು ಜನ ಅಂದ್ರೆ ಮನೆ
ಒಟ್ಟು ಹಳ್ಳಿ, ಹೌದು ಹಳ್ಳಿ ಪೂರ್ತಿ. ಅಂದರೆ ಲಾಸ್ಟ್ ಟೈಮು ಇದೇ ಥರ ಆಗಿ ಮೇಡಮ್
ಮನೆ ಮುನ್ನೂರ ಎಂಬತ್ತು ಮನೆ ಇದೆ.
ಎಂಬತ್ತು ಮನೆಯಲ್ಲಿ ಮುನ್ನೂರು ಜನ ಇದ್ದಾರೆ ಇದೇ ಬ್ಯಾಂಕ್ ಅಲ್ಲಿ.
ಮುನ್ನೂರ ಎಂಬತ್ತು ಜನ ಮೇಡಮ್. ಇದು ಊರಿದೆ ಮೇಡಮ್, ಊರಿಗೆ ನೀರು ಹೋಗಿದೆ ಮೇಡಮ್.
ಇದೆ ಮೇಡಮ್, ಅದು ಇದೇ ಊರು ಲಾಸ್ಟ್ ಇಯರ್
ಲಾಸ್ಟ್ ಟೈಮ್ ಅಲ್ಲಿದೆ ಮೇಡಮ್.
ಮುಂದೆ ಇದೇ ರೋಡಿಗೆ ಇದೆ ಮೇಡಮ್.
ಹೋದ್ ಸಲ ಮಳೆ ಬಂದಾಗ ಕುತ್ಕೊಂಡಿತ್ತು.
ಅವ್ರಿಗೆ ಅನೌನ್ಸ್ಮೆಂಟ್ ಮಾಡಿ ಈಗ
ಮಾಡಿದ್ದೀವಿ ಮೇಡಮ್ ಆಲ್ರೆಡಿ,
ಒಂದೇ ಗಾಡಿಯಲ್ಲಿ ಅನೌನ್ಸ್ಮೆಂಟ್
ಮಾಡಿದ್ದಾಯ್ತು ಮೇಡಮ್.
ನಾವು ಆಲ್ರೆಡಿ ಕಾಳಜಿ
ಮಾಡಿದ್ವಿ.
ಏನಂತ ಮಾಡಿದೀರಾ?
ಅನೌನ್ಸ್ ಮಾಡಿದ್ದೀವಿ.
ಮತ್ತೆ ಇಲ್ಲಿ ಅಲ್ಲಿಂದ ಇಲ್ಲಿ ಈ ಕಡೆ ಎಲ್ಲ ಕ್ರಾಸ್ ಮಾಡಬಾರ್ದು ನದಿಯನ್ನು,
ಬಂದು ಬೆಳಿಗ್ಗೆ ಬಂದು ನೀವು ನೋಡ್ಕೊಂಡು
ಹೇಳಿದೆ ಮೇಡಮ್.
ಅದನ್ನು ಅನೌನ್ಸ್ಮೆಂಟ್ ಮಾಡಿಸಿ.
ಓಕೆ, ಮಾಡ್ತೀವಿ ಮೇಡಮ್.
ಹಾ, ಮತ್ತೆ ಲಾಸ್ಟ್ ಇಯರ್ ಕ್ಯಾಂಪ್ ಎಲ್ಲಿ ಮಾಡ್ಸಿದ್ರು?
ಓಕೆ. ಹೈಸ್ಕೂಲಲ್ಲಿ ಮಾಡಿದ್ವಿ ಮೇಡಮ್. ಇಲ್ಲಿ ಜಯಮಂಗಲಿ ಹೈಸ್ಕೂಲ್ ಅಂತ ಇದೆ ಮೇಡಮ್. ಇಲ್ಲಿ ನೆಟ್ರಳ್ಳಿ ಕ್ರಾಸಲ್ಲಿ ಒಂದು ಒಂದೂವರೆ ಕಿಲೋಮೀಟರ್ ದೂರದಲ್ಲಿದೆ ಮೇಡಮ್.
ಹಾ ಹಾ ಹೈಸ್ಕೂಲ್ ಹೆಸರೇನು?
ಈಗಲೂ ಅಲ್ಲೇ ರೆಡಿ ಮಾಡ್ತಾ ಇದೀವಿ ಮೇಡಮ್. ಎಲ್ಲ ಸದ್ಯ ಜಯಮಂಗಲಿ ಪ್ರೌಢಶಾಲೆ ಅಂತ ಇದೆ, ಸಿದ್ಧಗಂಗಾ ವಿದ್ಯಾಸಂಸ್ಥೆ.
ಸಿದ್ಧಗಂಗಾ ವಿದ್ಯಾಸಂಸ್ಥೆ. ಹಾ, ಕ್ಯಾಂಪು.
ಹೌದು ಹೌದು ಮೇಡಮ್.
ಹಾ, ಮುನ್ನೂರು ಜನಕ್ಕೆ ಒಂದೇ ಕಡೆ ಮಾಡ್ತೀರಾ?
ಹೌದು ಮೇಡಮ್, ಇದು ಜ ಚೆನ್ನಾಗಿದೆ ಮೇಡಮ್ ಜಾಗ. ಅಂದರೆ ಅಷ್ಟು ಜನ
ದೊಡ್ಡದಿದೆ ಮೇಡಮ್.
ಹ್ಮ್ ನಂಜಾಪುರ ವಿಲೇಜ್ ಅಲ್ಲಿ ಅದೆಲ್ಲಿದೆ?
ಇದು ಇದೆ ಇದೆ ಮೇಡಮ್.
ಕೆಳಗಡೆ ಅದಕ್ಕೇನು ಡ್ಯಾಮೇಜ್ ಆಗಲ್ಲ ಮೇಡಮ್.
ಅದಕ್ಕೇನು ಡ್ಯಾಮೇಜ್ ಆಗಲ್ಲ.
ಇಲ್ಲ ಇಲ್ಲ, ಈ ಕಡೆ ಇದೆ ಅದು.
ಇಲ್ಲ, ಬಟ್ ಈ ವರ್ಷ ಎಲ್ಲ ಕಡೆನೂ ಮಳೆ ಜಾಸ್ತಿ ಆಗ್ತಾ ಇದೆ ಅಲ್ವಾ? ಮತ್ತೆ ಇವತ್ತೂನು ಇಷ್ಟು ಬಿಸಿಲಿದೆ, ಮಳೆ ಬರುವ ಸಾಧ್ಯತೆ ಜಾಸ್ತಿ ಇದೆ. ಹಾ, ಯಾರು ಆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಯಾರು?
ಮೇಡಮ್
ಅಧ್ಯಕ್ಷ
ಗಂಗಾಧರ, ಕೊಡಂಗಾಲ, ನಂಜಾಪುರ ಬಿಲ್ ಅಧ್ಯಕ್ಷರು ಕರೀರಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರು.
ಬಂದಿದ್ದಾರೆ ಮೇಡಮ್. ಹಾ, ಸದಸ್ಯರು ನಾವೇ ಮೇಡಮ್.
ಹಾ, ಸ್ಥಳೀಯ ಪ್ರತಿನಿಧಿಗಳು ಯಾರಿದ್ದಾರೆ ಅವರು
ಈಗ ಇವರೇ ಇಲ್ಲೇ ಇದೆ ನೋಡಿ ಮೇಡಮ್.
ನಾವು ನಾವೇ
ಮಾಡ್ಬೇಕು.
ಮೇಡಮ್ ಇವರೇ ಸದ್ಯಕ್ಕೆ, ಇವರೇ ಇವರೇ.
ಯಾರು?
ಬೆಳಗ್ಗೆಯಿಂದ ಜೊತೆಗೆ ಇದ್ದಾರೆ ಮೇಡಮ್ ಅವ್ರ ಮನೆ ಹತ್ರ.
ಇವರೇ ಅಧ್ಯಕ್ಷರು ಇಲ್ಲ ಅಂತಾರೆ, ಈಗ ಇಲ್ವಾ?
ಹಾ ಹೌದು, ಇಲ್ಲ ಇಲ್ಲ, ಅವರೇ ಅಧ್ಯಕ್ಷರಲ್ಲ, ಮೆಂಬರ್ ಅವರೇ.
ಅವರೇ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು.
ಮಾಜಿ ಅಧ್ಯಕ್ಷರು.
ಈಗ ಮುನ್ನೂರು ಜನ ಇದ್ದಾರೆ ಅಲ್ಲಿ.
ಹೌದು
ಹ್ಮ್, ಏನ್ ಮಾಡೋದು?
ಇದು ಫ್ಲೋ ಜಾಸ್ತಿ ಆದ್ರೆ, ಗ್ರಾಮದಾಗ ನೀರು ಬಂದ್ರೆ ಗಂಜಿ ಇಲ್ಲ, ಗಂಜಿ ಕೇಳೋದಕ್ಕೆ announcement ಮಾಡ್ಬಿಟ್ಟಿದೀವಿ
ಹ್ಮ್, ಏ- ಯಾವಾಗ ಡಿಸೈಡ್ ಮಾಡ್ತೀರಾ ಹೌದು ಫ್ಲೋ ಜಾಸ್ತಿ ಆಯ್ತು? What is your breaking point?
ಇವತ್ತು ರೆಡಿ ಇಟ್ಕೊಂಡಿದ್ದೀವಿ ಮೇಡಮ್.
ಮೇಡಮ್ ಅಲ್ಲೇ.
ಇವತ್ತೇ ಇವತ್ತೇ ಅವ್ರನ್ನ ಸರ್ ಹೇಳಿದ್ದಾರೆ.
ಏನ್ ರೆಡಿ ಇಟ್ಕೊಂಡಿದೀರ ಹೋಗಿ ನೋಡೋಣ.
ಓಕೆ, ಅನೌನ್ಸ್ ಮಾಡಿದ್ವಿ ಮೇಡಮ್.
ಹಾ,
ಅಲ್ಲಿ ಇದೆ ಸರ್, ನೀರು ಇಲ್ಲಿ ಇಲ್ಲಿ ಬರ್ತದೆ.
ಫೈರ್ ಡಿಪಾರ್ಟ್ಮೆಂಟ್ ಯಾರು? Fire department
Fire department
ಹ್ಮ್ ಮುಂದಿನ ಸತಿ ಗ್ರಾಮದ ಬಂದಿಲ್ಲ.
fire ಡಿಪಾರ್ಟ್ಮೆಂಟ್ ಪೊಲೀಸ್ ಅವ್ರಿಗೆ ಕೇಳಬೇಕು ಮೇಡಮ್, ಅವ್ರಿಗೆ ಕೇಳಬೇಕು.
ಬಂದಿಲ್ಲ ಮೇಡಮ್. ಬಂದಿಲ್ಲ ಬಂದಿಲ್ಲ.
ತಹಸೀಲ್ದಾರ್ ಅವರು, ಫೈರ್ ಡಿಪಾರ್ಟ್ಮೆಂಟ್ ಅವರು ಇರಕ್ ಹೇಳಿ, ಇಲ್ಲಿ ಸ್ಟೇಷನ್ ಮಾಡಕ್ ಹೇಳಿ.
ಎಷ್ಟು ಮಳೆ ಬಂದಾಗ ನೀವು ತೆಗಿತಾರೆ ಅಂದ್ರೆ ಇಲ್ಲಿ ನೀರು ಹೊರಗೆ ಬಂದಾಗ.
ಮತ್ತೆ ಆ ಕನ್ಸರ್ನ್ಡ್ ಪಿ ಡಿ ಓಸು, ವಿ ಎಸ್ ಅವ್ರವ್ರ ಸರ್ಕಲ್ ಅಲ್ಲಿ ಆ ವಿಲೇಜ್ ಅಲ್ಲಿನೇ ಉಳ್ಕೋಬೇಕು ಈ ನೆಕ್ಸ್ಟ್ ಟೂ ಡೇಸ್, ಬೇರೆ ಎಲ್ಲಿನೂ ಹೋಗಂಗಿಲ್ಲ. Not even to the taluk headquarters, they should stay in the village. I have issued directions. Hmm so this heat definitely rain will come.
ನೋಡಿ.
Hmm ಮತ್ತೆ ಈಗ ನಿಮ್ಮಲ್ಲಿ ಎಷ್ಟು ಏನು ಮೇಕೆಗಳು, ಕುರಿಗಳು, ಮತ್ತೆ ಲಾಸ್ಟ್
ಮೇಡಮ್, ಇಲ್ಲಿ ಈ ಆ, ಈ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಮೇಡಮ್ ಮೇಜರು
ತ್ರೀ ವಿಲೇಜಸ್ ಬರುತ್ತೆ
ಟೈಮ್ ಎಲ್ಲ ಕೋಳಿಗಳು ಐ ಐದ್
ಅದೇ ಪೌಲ್ಟ್ರಿ.
ಎಸ್ ಮೇಡಮ್.
ಸಾವಿರ ಕೋಳಿಗಳು ಹೋಯ್ತು ಅಂತ ಹೇಳ್ತಿದ್ರಲ್ಲ,
ಹೌದು ಹೌದು ಮೇಡಮ್, ಅಲ್ಲಿ ಬರ್ಡ್ಸ್ ಇಲ್ಲ ಅಂತೆ ಮೇಡಮ್.
ಅವೆರಡೂ ವೇಕೆಂಟ್ ಇದೆ ಮೇಡಮ್. ಎರಡು ಶೆಡ್ ವೇಕೆಂಟ್ ಇದೆ. ಎಲ್ಲ ನೋಡ್ಕೊಂಡು ಬಂದೆ ಮೇಡಮ್ ನನಗೆ.
ಎಷ್ಟು ಇದೆ ಹೇಳಿ ಈಗ.
ಮೇಡಮ್, ಓನ್ಲಿ ಒಂದು ಶೆಡ್ ಮಾತ್ರ ಇಲ್ಲಿ ನಾಗಮನಪಾಳ್ಯ ಅಂತ ಇದೆ ಅದು.
ಹ್ಮ್ ಹ್ಮ್
ಬಟ್ ಹೈಟಲ್ಲಿ ಇದೆ. ಅವರು ಕೇಳ್ಕೊಂಡು ಬಂದೆ, ಹದಿನೈದು ಸಾವಿರ ಬರ್ಡ್ಸ್ ಇದೆ ಮೇಡಮ್.
ಹ್ಮ್
ನೋ ಪ್ರಾಬ್ಲಮ್, ನಮ್ಗೆ ಏನು ಥ್ರೆಟ್ ಇಲ್ಲ. ಲಾಸ್ಟ್ ಟೈಮೇ ನಮ್ಗೇನು ಆಗಿಲ್ಲ.
ಹ್ಮ್
ಸೊ ಹಂಗಾಗಿ ನೋ ಪ್ರಾಬ್ಲಮ್ ಅಂತ ಹೇಳಿದ್ರು ಮೇಡಮ್.
ಹ್ಮ್
ಬಿಟ್ಟರೆ ನೀವು ಎರಡು ವಿಲೇಜಸಲ್ಲಿ ನೋ ಪೌಲ್ಟ್ರಿ.
ಅಲ್ಲಿ ಪೌಲ್ಟ್ರಿ ಇಲ್ಲ ಮೇಡಮ್ ಈಗ ಬರ್ಡ್ಸ್.
ಇಲ್ಲಿ ಟೋಟಲಿ ನಮಗೆ
ಅವ್ರಿಗೆ ನೋಟಿಸ್ ಕೊಟ್ಬಿಡಿ ಅಷ್ಟೇ, ನಾಳೆ ಬಂದು ಅವರು ಕ್ಲೇಮ್ ಮಾಡಬಾರ್ದು.
Right madam,
Give them a notice saying that we have asked you to vacate.
ಹಾಂ, yes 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 madam.
If at all ಅವರಿಗೆ ಕೊಡ್ಸ್ಕೊಂಡು ಹೋದ್ರೆ ನಾವ್ ಹೆಂಗ್ ಕೊಡಕ್ಕಾಗುತ್ತೆ?
right madam.
ಹಾಂ ಮೇಡಮ್.